ಕ್ಯಾಮನಹಳ್ಳಿ ಆಗೋಯ್ತಲ್ವಾ?
ಬೇಡಿ ಸುಳ್ಳಿ.
ಇದ್ರು ಇರ್ತ ಅಂತ ಅವನು ಕೇಳು.
ಏ ಸ್ವಾಮಿ ಮಾತಾಡಿ ನಾನು.
ಏ ನೀನಿರುವ ಯಾರ ಕಮ್ಮಿ ಇಚ್ಛೆನೆ ಊರ್ಕೋ ಹೊಡಿತೀನಿ.
ನಾನು.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ. ಕರಿಯಪ್ಪ,
ಕರಿಯಪ್ಪರು ಎಲ್ಲಿಂದ ಬರ್ತಿದ್ರಾ?
ತೋಂಕೆರೆ, ಸಿದ್ದರಬೆಟ್ಟ ಹತ್ತಾಗ.
ತೋಬನ್ಕೆರೆ ಎಲ್ಲಿ ಬರುತ್ತೆ? ಹೌದಾ? ಈ ಒಂದು ಜಾತ್ರೆಗೆ ಎಷ್ಟು ಏರ್ಗ ಕರ್ಕೊಂಬಂದಿದ್ರಾ?
ಇವಾಗಲೇ ಅಣ್ಣ ಇನ್ನೂ ಬಂದಿರೋದು.
ಇವಾಗ ಬಂದಿರ್ತಾ? ಏನೆಲ್ಲಾಗಿದೆ ಇದಕ್ಕೆ?
ಎರಡಲ್ಲು.
ಎರಡಲ್ಲ. ಏನು ರೇಟ್ ಹೇಳ್ತಿದ್ದೀರಾ ಫೈನಲು?
1.30, 1.25.
ಉಳುಮೆ ಕೆಲಸ ಎಲ್ಲ ಮಾಡಿಸ್ತಾಯಿದ್ದೀರಾ?
ಹ್ಞೂ ಅಣ್ಣ, ಮಾಡಿದ್ದೀವಿ,
ಮಾಡಿದ್ದೀರಾ? ಇದು ಕೂರಿಗೆ ಊರೇ ಇದು ಮಾಡೋದು ಎಲ್ಲ ಎಲ್ಲ ಮಾಡಿದ್ದೀರಾ?
ಎಲ್ಲ ಮಾಡಿದ್ದೀವಿ.
ಏನು ಮೇವೇನು ಹಾಕ್ತಿದ್ರಾ?
ರಾಗಿ ಹುಲ್ಲು, ತಳಕಡಿ, ಕಡಲೆಬಳ್ಳಿ.
ಹಾಂ, ಹೌದಾ? ಓಕೆ. ಹಾಂ, ಎಲ್ಲ ಹಾಕ್ತಾಯಿದ್ದೀರಾ. ತಮ್ಮ ನಂಬರ್ ಹೇಳ್ತೀರಾ?
ಹೊಡ್ಕೊಂಡು ಹೇಳ್ತೀನಿ. 9448849561.
ಓಕೆ. ಜಾತ್ರೆ ಏನು ಅನಿಸ್ತಾ ಇದೆ ನಿಮಗೆ?
ಇನ್ನೂ ಇವಾಗಲೇ ಬಂದಿರೋದ್ರಿಂದ ನೋಡೋಕ್ಕೆ.
ಇವಾಗ ಬಂದಿರೋದು, ಇನ್ನೂ ಎಲ್ಲ ಇದು ಮಾಡಬೇಕು.
ಅದೇ.
ಒಳ್ಳೇದಾಗಲಿ ಸರ್. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಕುಮಾರ್ ಅಂತೇಳಿ ಸರ್.
ಕುಮಾರ್ ಅವ್ರು ಎಲ್ಲಿಂದ ಬರ್ತಾ ಇರೋದು?
ನಾವು ದೊಡ್ಡಬಳ್ಳಾಪುರ ತಾಲೂಕು ಹುಲಕುಂಟೆ ಸರ್.
ದೊಡ್ಡಬಳ್ಳಾಪುರ ತಾಲೂಕು ಹುಲ್ಕುಂಟೆ. ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ ಕರ್ಕೊಂಡು ಬಂದಿದ್ದೀರಾ?
ನಾವು ಬೆಳಗ್ಗೆ 7 ಗಂಟೆಗೆ ಎಷ್ಟೊತ್ತಿಗೆಲ್ಲ ಇಲ್ಲಿದ್ದು ಸರ್.
ಅಲ್ಲ, ಎಷ್ಟು ಜೊತೆ ಏರ್ಗಳನ್ನ ಎತ್ತುಗಳನ್ನ ಕರ್ಕೊಂಡು?
ಇಲ್ಲಿಗೆ ನಾವು ಒಂದು 6 ಜೊತೆ ಬಂದಿದ್ದೀವಿ ಸರ್.
ಆ ಜೊತೆ ಇದೆಲ್ಲ ನಿಮ್ಮ ಇವ್ರದನ್, ಇದು ನಿಮ್ದೇನಾ ಇದು?
ಹ್ಞೂ ಸರ್, ಇಲ್ಲ ನಮ್ಮದು. ಹ್ಞೂ ಸರ್.
ಏನಲ್ಲಾಗಿದೆ ಇದಕ್ಕೆ?
ಇದಕ್ಕೆ ಅಲ್ಲಿಲ್ಲ ಸರ್ ಇನ್ನು.
ಅಲ್ಲಾಗಿದೆ ಹಾಗೆ ಹಾಲಲ್ಲ.
ಹಾಂ, 1,40,000 ಹೇಳ್ತಾ ಇದ್ದೀವಿ ಸರ್.
ಏನು ರೇಟ್ ಹೇಳ್ತಾಯಿದ್ರೆ ಇದಕ್ಕೆ? 1,40,000.
ಹ್ಞೂ ಸರ್.
ಇದು ಉಳುಮೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ ಏನು?
ಉಳುಮೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಸರ್.
ಅಂದರೆ ಟ್ರೈನಿಂಗ್ ಏನಾದರೂ? ಟ್ರೈನಿಂಗ್ ಏನೂ ಇಲ್ಲ.
ಏನೂ ಇಲ್ಲ ಸರ್, ಏನೂ ಇಲ್ಲ.
ಈಗ ಎಷ್ಟು ಹೇಳ್ತಾಯಿದ್ದೀರಾ ಸರ್ ಇದಕ್ಕೆ ಫೈನಲ್ಲು?
1,40,000 ಹೇಳ್ತಾ ಇದ್ದೀವಿ. ಫೈನಲ್ಲು 1.25 1.30 ಕೊಡ್ತೀವಿ ಸರ್.
1.20 1.30 ಆದರೆ ಕೊಡ್ತೀರಾ? ಇದು ನಿಮ್ಮವೇನಾ?
ಹ್ಞೂ ಸರ್, ಅವು ನಮ್ಮ ಸರ್.
ಏನು ರೇಟ್ ಇದಕ್ಕೆ?
95,000 ಹೇಳ್ತಾ ಇದ್ದೀವಿ ಸರ್.
95 ಹೇಳ್ತಾ ಇದ್ದೀರಾ?
ಹ್ಞೂ ಸರ್.
ಇದಕ್ಕೆ ಅಲ್ಲಾಗಿಲ್ಲ ಇನ್ನು?
ಇವು ಅಲ್ಲಾಗಿಲ್ಲ ಸರ್.
ಹೌದಾ? ಇದು ಫೈನಲ್ ಅಂದರೆ ಎಷ್ಟು ಬಿಡ್ಬೋದು?
ಸರ್, ಇವು ಒಂದು 85,000 ಕಮ್ಮಿ ಕೊಡೋದು.
85,000. ಇದು ಒಂಟಿ ನಿಮ್ಮದೇನಾ?
ಹ್ಞೂ ಸರ್, ಅದು ನಮ್ಮದು.
ಅದು ಅಲ್ಲಾಗಿಲ್ಲ.
ಅದು ಇಲ್ಲ ಸರ್.
ಇದೇನು ರೇಟು?
ಅದು 40,000 ಹೇಳ್ತಿದ್ವಿ.
ಹೌದಾ? 40 ಹೇಳ್ತಾ ಇದ್ದೀರಾ.
ಹ್ಞೂ ಸರ್. ಏಯ್, ರಾಗಿ ಹುಲ್ಲು, ಜೋಳದ ಕಡ್ಡಿ ಎಲ್ಲ ಹಾಕ್ತಾಯಿದ್ದೀವಿ ಸರ್.
ನಿಮ್ಮ ಮೇವೇನೇನು ಹಾಕ್ತಾಯಿದ್ದೀರಾ? ಹಾಂ ಹಾಂ, ಎಲ್ಲ ಎಲ್ಲ ಪರವಾಗಿಲ್ಲ ಹಂಗಾದ್ರೆ.
ಪರವಾಗಿಲ್ಲ ಸರ್.
ಈಗ ಏನಾದ್ರು ಮನೆ ಹತ್ರ ಬಂದು ಕೇಳಿದ್ರೆ ಕೊಡ್ತೀರಾ?
ಹ್ಞೂ ಸರ್, ಕೊಡಿ.
Okay, fine sir. ಈಗ ಈ ಒಂದು ಜಾತ್ರೆಯಲ್ಲಿ ಎಲ್ಲ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಸರ್.
ಓಕೆ ಸರ್, ಒಳ್ಳೇದಾಗಲಿ. ತಮ್ಮ ನಂಬರ್ ಹೇಳ್ತೀರಾ?
ಹ್ಞೂ sir, 9449997785.
Thank you sir. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನಮಸ್ಕಾರ ರೀ.
ನಮಸ್ಕಾರ ಸರ್.
ಹಾಂ, ತಮ್ಮ ಹೆಸರು?
ಶಿವಪುತ್ರಪ್ಪ.
ಎಲ್ಲಿಂದ ಬರಕತ್ತೀರಿ?
ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಯಲ್ಲಾಪುರ.
ಏನು ಅನ್ಸಕತ್ತೈತಿ ನಮ್ಮ ಕಡೆ ಜಾತ್ರೆ?
ನಮ್ಗೆ ಚೆನ್ನಾಗಿ ಅನ್ಸಕತ್ತೈತೆ ಸರ್.
ಹಾಂ, ಈಗ ನಿಮ್ಮ ಕಡೆ ಎಲ್ಲ ಕೀಲಾರಿ ಎಲ್ಲ ಫೇಮಸ್ ಅಲ್ಲೇನ್ರಿ?
ಕಿಲ್ಲಾರಿ ಜವಾರಿ ಅದಾವ ಸರ್.
ನಮ್ಮ ಹಾಂ ಜವಾರಿ ಎಸ್.
ಹಾಂ ಸರ್.
ಈಗ ಈ ಕಡೆ ಎಲ್ಲ ಹಳ್ಳಿಕಾರ್ ಇದು ಮಾಡಕತ್ತಾರ.
ಹಳ್ಳಿಕಾರ ಸರ್. ಹೌದು ಸರ್.
ನಿಮಗೆ ಯಾವುದು ಚಲೋ ಅನ್ಸುತ್ತೆ?
ನಮಗೆ ಹಳ್ಳಿಕಾರ ಚಲೋ ಅನ್ಸ್ತದೆ ಸರ್.
ಚಲೋ ಅನ್ಸುತ್ತೇನು ದುಡಿಯೋಕ್ಕೆ ಎಲ್ಲ?
ಹಳ್ಳಿಕಾರ ಚಲೋ ಸರ್.
ಈಗ ಜಾತ್ರೆ ಏನು ಅನ್ಸಕತ್ತೈತೆ ರೀ ನಿಮಗೆ?
ನಮಗೆ ಚೆನ್ನಾಗಿ ಅನ್ಸಕತ್ತೈತೆ ಸರ್.
ಹಾಂ, ಕಾಸ್ಟ್ಲಿ ಆಗತ್ತೆ ಒಟ್ಟಿನಲ್ಲಿ.
ಆದರೂ ಒಂದು ಸ್ವಲ್ಪ ಕಾಸ್ಟ್ಲಿ ಅದಾವ ಆಗ.
ಅದು ಬಿಟ್ಟರೆ ಜಾತ್ರೆ ಎಲ್ಲ ಚೆನ್ನಾಗೈತೆ.
ಜಾತ್ರೆ ಎಲ್ಲ ಚೆನ್ನಾಗೈತೆ ಸರ್.
ಇವರೆಲ್ಲ ನಿಮ್ಮ ಸ್ನೇಹಿತರೇನ?
ಹಾಂ, ನಮ್ಮ ಸ್ನೇಹಿತರ ಅಣ್ಣ ತಮ್ಮಗಳು ಎಲ್ಲರೂ.
ಅಣ್ಣ ತಮ್ಮದರು ಎಲ್ಲ ಬಂದು ಎಷ್ಟು ದಿನ ಎಷ್ಟಿಂದ ಬರಕತ್ತೀರಿ ನೀವು ಜಾತ್ರೆಗೆ?
ಹಾಂ, ಎಲ್ಲರೂ ಬಂದರು.
ಇದು
ನಾವೆಲ್ಲ ಒಂದು 15-20 ವರ್ಷದಿಂದ ಆಯ್ತು ಸರ್ ಸಿದ್ಧಗಂಗಾ ಮಠಕ್ಕೆ ಬರೋಕಚ್ಚಿ.
15. ಹೌದೇನ?
ಹೌದು ಸರ್.
ತುಂಬ ಚಲೋ ಚಲೋ ಐತೆ ಜಾತ್ರೆ.
ತುಂಬ ಚೆನ್ನಾಗೈತೆ ಸರ್. ಅವಾಗೆಲ್ಲ ಕಡಿಮೆ 12,000 15,000 ತನಕ ಹೋಯ್ತಿದ್ವಿ.
ಇವರು ನೀವು? ಹಾಂ ಹಾಂ,
ಈಗೆಲ್ಲ 1.5 ಲಕ್ಷ 2 ಲಕ್ಷ ತನಕ ಹಾಕವ್ ಸರ್.
ಅಂದರೆ ಕಾಲ ತಕ್ಕಂತೆ ಚೇಂಜ್ ಆಗೈತೆ ಅಲ್ಲ?
ಹಾಂ, ಚೇಂಜ್ ಆಗೈತೆ ಸರ್.
ಇವ್ರೇನು ನಿಮ್ಮ ಸ್ನೇಹಿತರೇನು?
ಹಾಂ, ನಮ್ಮ ಸ್ನೇಹಿತರು.
ಹಾಂ ಸರ್, ತಮ್ಮ ಹೆಸ್ರು?
ನಮ್ಮ ಹೆಸರು ವೀರೇಶ್ ಅಂತ.
ವೀರೇಶ್. ತಾವೆಲ್ಲಿಂದ ಬರಕತ್ತೀರಿ ಸರ?
ನಾವು ಚಿಗಟೇರಿ ಗ್ರಾಮ, ಹರಪನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್.
ಹಾಂ, ನಿಮ್ಗೇನು ಅನ್ಸಕತ್ತೈತೆ ರೀ ಸರ ಜಾತ್ರೆ?
ಏನು ಚೆನ್ನಾಗಿ ಅನಿಸ್ತಾ ಇದೆ ಜಾತ್ರೆ ಬಗ್ಗೆ.
ಹಾಂ
ಸ್ವಲ್ಪ ವ್ಯಾಪಾರ ದುಬಾರಿ ಹೇಳ್ತಾರೆ ರೈತರು.
ಹಾಂ, ಅದೊಂದು ಬಿಟ್ಟು ನಿಮಗೆ ಬೇರೆ ಏನೋ ಸಮಸ್ಯೆ ಇಲ್ಲೇನ?
ಬೇರೆ ಏನು ಸಮಸ್ಯೆ ಇಲ್ಲ. ಅವ್ರಿಗೆ ನಮಗೆ ಎಷ್ಟು ಗೊತ್ತಿಲ್ಲ ಅಂತ ಹೇಳ್ತಾರೆ.
ಹಾಂ
ನಮಗೆ ಒಳಗಾದ್ರೂ ಪಾಡ ಅಂತೀವಿ, ಅವ್ರಿಗೆ ಮೇಲೆ ಆದ್ರೂ ಪಾಡ ಅಂತೀವಿ.
ಹಾಂ, ಇಬ್ಬರು ಸೋತ್ರೆ ಒಂದು ವ್ಯಾಪಾರ ಆಗಕತ್ತೈತೆ.
ಇಬ್ರು ಸೋತ್ರೆ ಚೆನ್ನಾಗತ್ತೆ.
ಓಕೆ, ಆಯ್ತು ರೀ. ನಿಮ್ಗೆ ನಿಮ್ಮ ಒಂದು ಒಪಿನಿಯನ್ ಕೂಡ ನಾನು ತಗೋತೀನಿ. ನಮ್ಮ ರೈತರು ಏನಿದ್ದಾರೆ ಅವ್ರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡಕತ್ತೀನಿ. ಹಾಂ, ಏನೈತಿ ರೇಟ್ ಅದನ್ನು ಹೇಳಬೇಕು.
ಅಲ್ಲ, ನಾವು ನಮಗೆ ಅಲ್ಲಿಂದ ಬಂದೀವಿ ಅಂದ್ರೆ ಬಾಡಿಗೆ ಖರ್ಚು ಐತ್ರಿ.
ಹಾಂ, ಹೌದು ಹೌದು, ಇಲ್ಲ ಅಂತಲ್ರಿ. ಈಗ ಮಂದಿ ಏನು ಮಾಡಕತ್ತಾರ ಅಂದರೆ ಸ್ವಲ್ಪ ಮಂದಿ ಜಾಸ್ತಿ ಕೂಡ ಹೇಳಕತ್ತಾರ ರೀ. ನೀವು ಕೂತ್ಕೊಂಡು ಮಾತಾಡಬೇಕು.
ಹೌದು ಸರ್.
ಹ್ಞೂ,
ಜಾಸ್ತಿ.
ಕೂತ್ಕೊಂಡು ಮಾತಾಡಿ ವ್ಯಾಪಾರ ಮಾಡಿದ್ರೆಲ್ಲ ಆಗತ್ತೆ ರೀ. ಹ್ಞೂ ಹ್ಞೂ, thanks ರೀ ಸರ್.
ಹೌದು ಸರ್. ಹೌದು ಸರ್.
ಹ್ಞೂ,
Thanks.
Hello,
ನಮ್ಮದು
ನಿನ್ನ ಹೆಸ್ರೇನಪ್ಪ? ನಿನ್ನ ಹೆಸ್ರೇನಾ?
ನಿಖಿಲ್.
ನಿಖಿಲ್. ಯಾವ ಊರಿಂದ ಬಂದಿದ್ಯಾ?
ಇದು ಅಮೃತಕೆರೆ, ಕೊರಟಗೆರೆ.
ಅಮೃತಕೆರೆ ಎಲ್ಲಿ ಬರುತ್ತೆ ಅದು? ಕೊರಟಗೆರೆ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
7ನೇ ತರಗತಿ.
7ನೇ ತರಗತಿ. ಈಗ ಜಾತ್ರೆಗೆ ಬಂದಿದೆಯಲ್ಲ, ಏನು ನಿಮ್ಮ ತಂದೆಯವ್ರ ಜೊತೆ ಬಂದಿರೋದಾ?
ಹಾಂ,
ಏನಲ್ಲಾಗೈತೆ ಅದಕ್ಕೆ?
ಇನ್ನೂ ಅಲ್ಲಿ ಮಾಡಿಲ್ಲ ಅವು ಇನ್ನೂ.
ಅಲ್ಲಿ ಮಾಡಿಲ್ಲ. ಈಗ ಅದ್ರ ರೇಟ್ ಗೊತ್ತಾ ನಿನಗೆ ಎಷ್ಟು ಅಂತ?
ಹಾಂ, 45,000.
ಎಷ್ಟು? 45,000. ನೀ ಎಲ್ಲ ಹೋಯ್ತೀಯಾ ಫ್ರೀ ಟೈಮಲ್ಲೆಲ್ಲ ಹೊಲಕ್ಕೆಲ್ಲ ಉಳಕ್ಕೆಲ್ಲ ಓದಿಯಾ?
ಹ್ಞೂ,
ಹಾಂ, ಅಪ್ಪನ ಜೊತೆ ಉಳುಮೆ ಕೆಲಸಕ್ಕೆಲ್ಲ ಹೋಯ್ತಾ ಇರ್ತೀಯೇನೋ ಫ್ರೀ ಇದ್ದಾಗ?
ಎಲ್ಲ.
ಈಗ ಇದು ಮಾರ್ಬಿಟ್ರೆ ಅಕಸ್ಮಾತ್ ಏನು ಮಾಡಿರಿ? ಬೇಜಾರಾಗಲ್ತೆ ನಿನಗೆ?
ಹ್ಞೂ,
ಬೇಜಾರಾದದೆ. ಮತ್ತು ಈಗ ಮಾರಕ್ಕೆ ಬಂದಿದೆಯಲ್ಲ, ಮತ್ತೆ
ಬೇರೆ ತಾಣ್ತೀವಿ ಇನ್ನೊಂದು ಜೊತೆ.
ಬೇರೆ ತಗೋತೀರಾ? ಇದು ಬಿಟ್ಟರೆ ಮನೇಲಿ ಯಾವುದೈತೆ ಕೊಡು.
ಇನ್ನೂ ಹಸ್ಗಳು
ಹಸುಗಳಿದ್ದಾವೆ ಮನೇಲೆಲ್ಲ ಚೆನ್ನಾಗಿರೋ ಹಸುಗಳವೆ. ಎಷ್ಟಿದೆ ಹಸುಗಳು?
ಒಂದು 4-5 ಅವೆ.
4-5 ಇದ್ದಾವೆ. ಫ್ರೀಯಾಗಿದ್ದಾಗ ಅಟ್ಕೋದಿಯಾ ಮೈಸಕ್ಕೆಲ್ಲ? ಬೇರೆಯವರೆಲ್ಲ ಇದು ಬೈಯೋದಿಲ್ಲ ನಿನಗೆ ದನ ಮೈಸಕ್ಕೆ ಹೋಯ್ತಿ ಅಂತ? ಫ್ರೀ ಟೈಮಲ್ಲಿ ಹೋಯ್ತೀಯ? ಸ್ಕೂಲೆಲ್ಲ ಆದಮೇಲೆ ದನ ಎಲ್ಲ ಚೆನ್ನಾಗಿ ಇದು ಮಾಡ್ತೀಯ, ಸೌಕರ್ಣೆ ಮಾಡ್ತೀಯ. ಈಗೆಲ್ಲ ಪ್ರೀತಿನ ಸಾಕಿದೆಯಾ ಇದನ್ನ? ಎಷ್ಟಂತ ಇದಕ್ಕೆ ರೇಟು?
5,000.
45,000. ಅಲ್ಲಾಗಿಲ್ಲ. ಹೌದೇ? ಈಗ ಬಂದು ಕೇಳಿದ್ರೆ ಕೊಟ್ಟಿರ ನೀವು? ಓಕೆ. ನಿಮ್ಮ ಅಪ್ಪ ಅವ್ರದ್ದು ನಂಬರ್ ಹೇಳು.
8762020923.
ಓಕೆ. ಅಪ್ಪ, ನಿನ್ನ ಹೆಸರು?
Kiran S.
Kiran. ಎಲ್ಲಿಂದ ಬರ್ತಿದ್ದೀಯಾ?
ಅವಳಿಪಾಳ್ಯ, ಬೆಳಗಾರ,
ಅವಳಿಪಾಳಿ ಎಲ್ಲಿ ಬಂದದ್ದು? ಯಾವ ತಾಲೂಕು, ಯಾವ ಜಿಲ್ಲೆ?
ತುಮಕೂರು ತಾಲೂಕು.
ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ. ಈಗ ಯಾರ ಜೊತೆ ಬಂದಿದ್ಯಾ ಜಾತ್ರೆಗೆ?
ನಮ್ಮ ದೊಡ್ಡಪ್ಪ ಉದಯ್ ಕುಮಾರ್.
ನಿಮ್ಮ ದೊಡ್ಡಪ್ಪ. ಯಾರು ನಿಮ್ಮ ದೊಡ್ಡಪ್ಪ? ಇವರೇನಾ ಉದಯ್ ಕುಮಾರ್? ಈಗ ನೀನು ಕಿರಣ್ ಹೆಸರು. ಈಗ ವ್ಯಾಪಾರ ನೀನು ಮಾಡೋದಾ ಇಲ್ಲ ನಿಮ್ಮ ದೊಡ್ಡಪ್ಪ ಮಾಡೋರ?
ನಾವೇನೆ.
ನೀನೇ ಮಾಡಿಯಾ? ಈಗ ಹಂಗಾರೆ ದುಡ್ಡು ಕೊಟ್ರೆ ನೀನೇ ಇಸ್ಕೋದಿಯಾ?
ಇಲ್ಲ, ನಮ್ಮ ದೊಡ್ಡಪ್ಪನ ಕೊಡ್ತೀವಿ.
ಈಗ ಎಷ್ಟಲ್ಲಾಗಿದೆ ಇದು?
ಇದು ನಾಲ್ಕು, ಅದು ಎರಡು.
ಇದು ನಾಲ್ಕಲ್ಲು, ಇದು ಎರಡಲ್ಲ. ನಿಂಗೆ ಹೆಂಗೆ ಗೊತ್ತಾಯ್ತು ನಾಲ್ಕಲ್ಲು ಎರಡಲ್ಲ ಅಂತ? ಹಾಂ,
ಸರ್ ನೋಡಿವಿ.
ನಾನು ನೋಡ್ಬೇಕೆ. ನೀನು ನೋಡಿದೀಯಾ? ನಿಂಗೆ ಗೊತ್ತಾದದೆ? ಅಲ್ಲಿ ನೋಡೋದೆಲ್ಲ ಗೊತ್ತಾದದ? ಹೇಳ್ಕೊಟ್ಟಿದ್ದಾರೆ ನಿಮ್ಮ ದೊಡ್ಡಪ್ಪ? ಹಾಂ,
ಹಾಂ,
ಎಲ್ಲ ಅಲ್ಲೆಲ್ಲ ನೋಡೋದು ಗೊತ್ತಾದದ? ಏನು ರೇಟ್ ಹೇಳ್ತಾ ಇದಾರೆ ಇದಕ್ಕೆ ನಿಮ್ಮ ದೊಡ್ಡಪ್ಪ? ಇದಕ್ಕೆ
1,20,000.
1,20,000. ಈಗ ಲಕ್ಷ ರೂಪಾಯಿ ಕೊಡ್ತೀನಿ ನಾನು, ಅವಾಗೇನು ಮಾಡಿಯಾ? 20,000 ರೂಪಾಯಿ ಕಮ್ಮಿ ಅದೇ ನನ್ನ ಹತ್ರ, ಕೊಟ್ಟಿಯಾ?
ಸರ್ ಇಲ್ಲ.
ಕೊಡೋದಿಲ್ವಾ? ಕಮ್ಮಿ ಕೊಡೋದಿಲ್ವಾ? 1,20,000 ಕಮ್ಮಿ ಕೊಡೋದಿಲ್ಲ. ಹಾಂ, ಯಾಕೆ?
ಸಾಲಿ 500 ಸಾವಿರನ ಕಡಿಮೆ ಬಂದರೆ ಬಿಡ್ತೀವಿ.
500,000 ಬಂದರೆ ಕಡಿಮೆ ಬಂದರೆ ಬಿಡ್ತೀಯ, 20,000 ಗಂಟು ಬಿಡೋದಿಲ್ಲ ಹಂಗಾದ್ರೆ. ನೋಡ್ತಾ ಇರ್ಬೋದು ವೀಕ್ಷಕರೇ, ಒಂದು ಚಿಕ್ಕ ಹುಡುಗ 1,20,000 ರೂಪಾಯಿ ರೇಟ್ ಹೇಳ್ದ. 20,000 ರೂಪಾಯಿ ಬಿಡು ಅಂತ ಹೇಳಿದ್ಕೆ ಆ ಹುಡುಗ ಏನು ಹೇಳ್ತಾ ಇದ್ದಾನೆ ಅಂದರೆ 500 ರೂಪಾಯಿ 100 ರೂಪಾಯಿ ಆದರೆ ಬಿಡ್ಬೋದು, 20,000 ರೂಪಾಯಿ ಆದರೆ ಬಿಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾನೆ. ಅದು ಅವನ ಟ್ಯಾಲೆಂಟು. ಮತ್ತು ಅವನು ಅಲ್ಲಿ ಬಗ್ಗೆ ಕೇಳಿದಾಗ ಅವ್ನು ಹೇಳ್ತಾ ಇದ್ದಾನೆ, ನಮ್ಮ ದೊಡ್ಡಪ್ಪ ಇರ್ಬೋದು ಮತ್ತು ಮನೇಲಿ ಎಲ್ಲ ಅಲ್ಲಿ ನೋಡೋದು ಕೂಡ ಹೇಳ್ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಎಷ್ಟು ಚಿಕ್ಕ ಹುಡುಗ ಆದ್ರೂ ಕೂಡ ಆ ಹುಡುಗನಿಗೆ ಅಲ್ಲಿ ನೋಡೋದಿರ್ಬೋದು, ಮತ್ತು ಆ ನಾಟಿ ತಳಿ ದನಗಳನ್ನ ಬಗ್ಗೆ ಒಂದು ಆರೈಕೆ ಇರ್ಬೋದು, ಒಂದು ಸಾಕಬೇಕಾದ್ರೆ ಗೊತ್ತಾಗುತ್ತೆ ಅದಕ್ಕೆ ಎಲ್ಲೋ ಇರ್ಬೋದು ಅಥವಾ ಬಾಯಿ ಇರ್ಬೋದು, ಕೊಂಬರ್ಸೋದು, ಆ ಥರ ಏನೇನೋ ಇರುತ್ತೆ, ಅದೆಲ್ಲ ಕೂಡ ಅವರು ನೋಡಿಕೊಂಡು ತಿಳ್ಕೊಂಡಿರ್ತಾರೆ. ಸದ್ಯಕ್ಕೆ ಅವ್ರ ದೊಡ್ಡಪ್ಪನ ನಾನು ಮಾತಾಡಿಸ್ತೀನಿ.
ಹಾಂ, ಮಾತಾಡಿ.
ಸರ್ ನಮಸ್ಕಾರ,
ನಮಸ್ತೆ, ಉದಯ್ ಕುಮಾರ್.
ತಮ್ಮ ಹೆಸರು? ಸರ್, ಈಗ ನಿಮ್ಮ ಹುಡುಗ ಹೇಳ್ತಾ ಇದ್ದ 1,20,000 ಅಂತಂದ್ಬಿಟ್ಟು, ಅವನಿಗೆ ರೇಟು ನೀವು ಮೊದಲೇ ಹೇಳ್ಕೊಟ್ಟಿದ್ರಾ ಇಲ್ಲ ಯಾವ ಥರ ಅದು?
ಹಾಂ, ನಾವು ಯಾರನ್ನ ಬಂದಾಗ ಅಲ್ಲಿ ಹೇಳ್ತಾ ಇರ್ತೀವಲ್ಲ, ಕಂಡ್ಕೊಂಡು ಅವನೇ
ಅದನ್ನು ಕಂಡ್ಕೊಂಡು ಅವ್ರು ಹೇಳ್ತಾ ಇರ್ತಾರೆ. ಅಲ್ಲಿ ನೋಡೋದೆಲ್ಲ ಗೊತ್ತಾ ಅವನಿಗೆ?
ನೋಡ್ತಾನೆ ನೋಡ್ತಾನೆ.
ನೋಡ್ತಾನೆ. ಅಂದರೆ ಈಗ ನಿಮ್ಮಿಂದೆಲ್ಲ ತಿಳ್ಕೊತಾ ಇದ್ದಾನೆ.
ಓ, ತಿಳ್ಕೊಳ್ತಾ ಇದ್ದಾನೆ.
ಅಂದರೆ ಇನ್ನಿನ್ನು ಮುಂದಿನ ದಿನಗಳಲ್ಲೂ ಸಹ ಈಗ ನಾವು ನಮ್ಮ ಸಂತತಿ ಹೋದರೂ ಕೂಡ ನೆಕ್ಸ್ಟ್ ಸಂತತಿಯಾಗಿ ಇವರು ಅದನ್ನು ಬೆಳೆಸ್ಕೊಂಡು ಹೋಗ್ತಾರೆ.
ಹ್ಞೂ. ಓ, ನಮಗಿನ್ನೂ ಆಸಕ್ತಿ ಜಾಸ್ತಿ ಐತಿ ದನಿನ ಮೇಲೆ.
ನಿಮಗಿಂತ ಚೆನ್ನಾಗಿ ಆಸಕ್ತಿ ಇದೆಯಾ ಹುಡುಗರಿಗೆ? ಇದೇ ಥರ ಹುಡುಗರಿಗೆ ಇನ್ನೂ ನಾಟಿ ತಳಿ ದನಗಳ ಬಗ್ಗೆ ಆಸಕ್ತಿ ಇರಲಿ ಅಂತ ನಾನು ಕೂಡ ಹೇಳ್ತೀನಿ.
ಹ್ಞೂ.
ಸರ್, ತಮ್ಮ ನಂಬರ್ ಹೇಳ್ತೀರಾ?
ಹೇಳಪ್ಪ. 9972548135.
9972548135.
72548135.
Thank you sir.